ಲೌಡಿಕೆ ಬಾಲಾಗಂಗೆ ಇವತ್ತು ಬಂದ್ರೆ ನಾನು ಅದೇನೇ ಕೆಲಸ ಅನ್ನೋದಲ್ಲಿ ಅದೇ ಆಚೆ ಏನಿದೆ ನಿಮ್ಮ ಅಪ್ಪನ ಮನೆ ಅನ್ಕೊಂಡ್ಬಿಟ್ಟಿದೆಯಾ ಇದು?
ಬಿ ಒ ಬಿ ಒ ಅವ್ರ ಫೋನ್. ಸರ್ ನಮಸ್ತೆ ಸರ್.
ಏನು
ಸರ್ ಜಾಯ್ನಿಂಗ್
ಏನ್ ಜಾಯಿನ್ ಆಗೋದು?
ಸ್ಕೂಲ್ಗೆ
ರಿಲೀವ್ ಆಗಿರೋದು ಇವತ್ತು?
ಜನವರಿ ಇಪ್ಪ ಹದಿನೆಂಟು.
ಹಾ, ಇವತ್ತೆಷ್ಟು ತಾರೀಕು?
ಜನವರಿ ಹದಿನೆಂಟು. ಮೂವತ್ತು.
ನೀನು ಅಲ್ಲಿ ರಿಲೀವ್ ಆಗಿದೆ ಯಾವತ್ತು ಕೊತ್ತಮಂಗಲದಲ್ಲಿ?
ಇವತ್ತು.
ಏಪ್ರಿಲ್ ಹತ್ತನೇ ತಾರೀಕು, ಮಾರ್ಚ್ ಮೂವತ್ತೊಂದು ರಿಲೀವ್ ಮಾಡೋ ರಿಲೀವ್ ಆಗ್ಬೇಕು ಅಂತ ಕಮಿಷನರ್ ಇರ್ತಕ್ಕಂಥದ್ದು. ಲೌಡಿಕೆ ಬಾಲಾಗಂಗೆ ಇವತ್ತು ಬಂದ್ರೆ ನಾನು ಅದೇನೇ ಕೆಲಸ ಅನ್ನೋದಲ್ಲಿ ಅದೇ ಆಚೆ ಏನಿದೆ ನಿಮ್ಮ ಅಪ್ಪನ ಮನೆ ಅನ್ಕೊಂಡ್ಬಿಟ್ಟಿದೆಯಾ ಇದು?
ಬಿ ಒ ಬಿ ಒ ಅವ್ರು ಫೋನ್ ಮಾಡಿ.
ಏ ಮಾತಾಡೋದು ಒದ್ದು ಬಿಡ್ತೀನಿ ಬೋಳಿ ಮಗನೇ. ನೀ ಏ ಕೇಳಲ್ಲ ಬೋಳಿ ಮಗನೇ, ಕೇಳಲ್ಲ.
Sir B O
ಹೆಡ್ ಮಾಸ್ಟರ್ ಅಂದ್ರೆ ನಿನ್ನ ಮನೆ ಹಾಳಂದ್ಕೊಂಡಿದ್ದೀನಿ ಲೌಡಿಕೆ ಬಾ. ಏನಂದ್ಕೊಂಡಿದ್ದೀನಿ ನೀನು?
sir B O phone ಮಾಡಿ.
ಏಯ್ ಒದ್ದು ಬಿಡ್ತೀನಿ.
ಸರ್ ಈಗ ನೀವು ಜಾಯಿನ್ ಮಾಡ್ಕೊಳಲ್ವ ಸರ್?
ಎಲ್ಲರ ತರ ಮಾತಾಡ ನನ್ನ ಹತ್ರ ಮಾತಾಡಕ್ ಬಂದ್ರೆ ಏಯ್ ನಿಮ್ ನಿಮ್ಮ ಅಪ್ಪನ ಮನೆ ಅಲ್ಲ ಲೌಡಿಕೆ ಬಾಲ್ ಇದು, ಶಾಲೆ ಇದು.
ನಾನು ಏನು ಮಾತಾಡಿದೆ ಸರ್?
ಸರ್ಕಾರ ಏನ್ ಆದೇಶ ಮಾಡುತ್ತೋ ಅದರಂತೆ ತಿಕ್ಕ ಮುಚ್ಕೊಂಡು ಬರ್ಬೇಕಿಲ್ಲ ಬೋಳಿ ಮಗನೇ ನೀನು. ನಿಮ್ಮ ಅಪ್ಪನ ಮನೆ ಅಲ್ಲ ಇದು.
ಬಿ ಒ ಅವ್ರು ಫೋನ್ ಮಾಡಿದ್ದಾರೆ ಹೇಳಿದ್ದು.
ಅಲ್ವೋ ನಿಮ್ಮ ಅಪ್ಪನ ಮನೆನದು? ಸರ್ಕಾರ ಆದೇಶ ಮಾಡ್ತು ಮಾರ್ಚ್ ಮೂವತ್ತೊಂದನೇ ತಾರೀಕು ಎಲ್ಲರೂ ಲೀವ್ ಆಗಿ ಅಂತ. ನಿಮ್ಮ ಸಿ ಆರ್ ಪಿ ನಿಮಗೂ.